ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ನಿಮಗೆ ಈ ವಿಡಿಯೋ ನೋಡಿದ ತಕ್ಷಣ ಇದು ಸಂಕ್ರಾಂತಿ ಹಬ್ಬದ ವಿಡಿಯೋ ಅಂತ ಅನ್ನಿಸ್ತಿರಬಹುದು. ಇಲ್ಲ, ಇದು ಸಂಕ್ರಾಂತಿ ಹಬ್ಬದ ವಿಡಿಯೋ ಅಲ್ಲ. ಶಾರುದು ಇದು ಸಂಕ್ರಾಂತಿ ಹಬ್ಬದ ಡ್ರೆಸ್ ಕೂಡ ಅಲ್ಲ. ಶಾರು ಸ್ಕೂಲ್ನಲ್ಲಿ ಇವತ್ತು ಎತ್ನಿಕ್ ಡೇ ಇದೆ. ಸಂಕ್ರಾಂತಿ ಹಬ್ಬ ನಾಳೆ ಅಂತ ಸೋಮವಾರ ಎತ್ನಿಕ್ ಡೇ ಇದೆ. ಸುಗ್ಗಿ ಹಬ್ಬ ಅಂತ ಮಾಡ್ತಾ ಇದ್ದಾರೆ. ಸೊ ಅಂದರೆ ಇವತ್ತು ಸಂಕ್ರಾಂತಿ ಥೀಮನ್ನು ಇಟ್ಕೊಂಡು ಇವತ್ತೇ ಎತ್ನಿಕ್ ಡೇಯನ್ನು ಮಾಡ್ತಾ ಇದ್ದಾರೆ. ಸೊ ಅದರಿಂದ ಎಲ್ಲರೂ ಲಂಗ ದಾವಣಿ ಹಾಕ್ಕೊಂಡು ಬರಬೇಕಂತ ಹೇಳಿದರು. ಎಲ್ಲರೂ ಲಂಗ ದಾವಣಿ ಹಾಕ್ಕೊಂಡಿದ್ದಾರೆ. ಪಿ ಯು ಸಿ ಅವ್ರಿಗೆ ಸೀರೆ ಹಾಕ್ಕೊಂಡು ಬರೋದಕ್ಕೆ ಹೇಳಿದ್ರಂತೆ. ಅದಕ್ಕೆ ನನ್ನ ಫ್ರೆಂಡ್ ಅನಿತನ ಮಗಳು ಸೀರೆ ಹಾಕ್ಕೊಂಡಿದ್ದಾಳೆ. ಎಲ್ಲರೂ ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ದಾರೆ. ನನ್ನ ಫ್ರೆಂಡ್ ಅನಿತಾ ಮನೆ ಹತ್ರ ಹೋಗಿ ಫೋಟೋ ತಗೊಳ್ಳೋಣ ಇವ್ರದ್ದೆಲ್ಲ ಅಂದ್ಕೊಂಡು ಅವ್ರ ಮನೆ ಹತ್ರ ಹೋಗಿದ್ದೆ ನಾನು ಕೂಡ. ಹೇರ್ ಸ್ಟೈಲ್ ಎಲ್ಲದು ತುಂಬಾ ಚೆನ್ನಾಗಿತ್ತು. ಅದಕ್ಕೆ ಆ ಕಡೆ ತಿರುಗಿ ಅಂತ ಹೇಳಿಕೊಂಡು ಹೇರ್ ಸ್ಟೈಲ್ದೆಲ್ಲ ವೀಡಿಯೋ ಮಾಡಿಕೊಂಡೆ. ಶ್ರೇಯನ್ ಕೂದಲಂತೂ ತುಂಬಾ ಚೆನ್ನಾಗಿದೆ. ಅವಳಿಗೆ ಯಾವ ಹೇರ್ ಸ್ಟೈಲ್ ಮಾಡಿದ್ರು ತುಂಬ ಚೆನ್ನಾಗಿ ಕಾಣುತ್ತೆ. ಈ ಸೀರೆ ಯಾವುದು ಅಂತ ಗೊತ್ತಾಯ್ತಾ? ನನ್ನ ಫ್ರೆಂಡ್ ಅನಿ ಅವ್ರ ಅಣ್ಣನ ಮನ್ ಮದುವೆನಲ್ಲಿ ತೊಗೊಂಡಿದ್ಲಲ್ವ ಮೈಸೂರು ಸಿಲ್ಕು, ಅದೇ ಸೀರೆ ಇದು. ಶಾರು ಡ್ರೆಸ್ ಕೂಡ ನನ್ನ ಮಗಳು ಮೆಚೂರ್ ಫಂಕ್ಷನಲ್ಲಿ, ಅಂದರೆ ನನ್ನ ದೊಡ್ಡ ಮಗಳು ಐಶು ಮೆಚೂರ್ ಫಂಕ್ಷನಲ್ಲಿ ತೊಗೊಂಡಿದ್ದು ಅವಳ ಡ್ರೆಸ್ ಇದು. ನಿಮಗೆಲ್ಲ ಗೊತ್ತಿರೋ ಹಾಗೆ ಶಾರು ಸಂಕ್ರಾಂತಿ ಹಬ್ಬಕ್ಕೆ ಈ ಸಲ ಪ್ಯಾಂಟು ಶರ್ಟ್ ತೊಗೊಂಡಿದ್ದಾಳೆ. ಹೆಣ್ಮಕ್ಳಿಗೆಲ್ಲ ಲಂಗ ದಾವಣಿ ಹಾಕ್ಕೊಂಡು ಬರೋದಕ್ಕೆ ಹೇಳಿದರೆ, ಗಂಡು ಮಕ್ಳಿಗೆಲ್ಲ ಪಂಚೆ ಶರ್ಟ್ ಹಾಕ್ಕೊಂಡು ಬರೋದಕ್ಕೆ ಹೇಳಿದ್ದಾರೆ. ತಿಂಡಿ ಟೈಮ್ಗೆ ಊಟದ ಟೈಮ್ಗೆ ಹೋಗ್ಬಿಟ್ರಂತೂ ಅವಳು ತಿಂಡಿ ತಿನ್ನಿಸ್ದೆ ಕಳಿಸಲ್ಲ. ನಮ್ಮನೆಗೆ ಅವಳು ಬಂದರು ಅಷ್ಟೇ, ನಾವಿಬ್ಬರು ಕುತ್ಕೊಂಡು ಶೇರ್ ಮಾಡ್ಕೊಂಡು ತಿನ್ಕೊತೀವಿ. ಬಾತ್ ಮಾಡಿದ್ಲು, ಕಾಫಿ ಕೂಡ ಕಾಯಿಸ್ಕೊಟ್ಲು. ಅಮ್ಮ ಏನೋ ನಿಪ್ಪಟ್ಟು ಮಾಡಿಕೊಟ್ಟು ಕಳಿಸಿದ್ರಂತೆ, ಒಂದೆರಡು ನಿಪ್ಪಟ್ಟು ಕೂಡ ಹಾಕ್ಕೊಟ್ಲು. ಅವಳು ರೀಸೆಂಟಾಗಿ Dressing table ತೊಗೊಂಡಿದ್ದಾಳೆ, ತುಂಬಾ ಚೆನ್ನಾಗಿದೆ. ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಾನು ವೀಡಿಯೋ ಮಾಡಿಕೊಂಡೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಮತ್ತು ಅವಳು ಚಪ್ಪಲ್ ಸ್ಟ್ಯಾಂಡ್ ತೊಗೊಂಡಿದ್ದಾಳೆ. ಎರಡರಿಂದ ಎಂಟು ಸಾವಿರ ಆಯ್ತಂತೆ. ಇದಕ್ಕೆ ಐದೂವರೆ ಇರಬಹುದು, ಚಪ್ಪಲ್ ಸ್ಟ್ಯಾಂಡ್ಗೆ ಎರಡೂವರೆ ಇರಬಹುದು, ಅಥವಾ ಇದು ಕಾರ್ ಇರಬಹುದು, ಅದಕ್ಕೆ ಎರಡು ಇರ್ಬೋದು. ಎರಡು ಒಟ್ಟಿಗೆ ಕೊಟ್ಟಿದ್ದಂತೆ. ಸೊ ಅದರಿಂದ ಎಕ್ಸಾಕ್ಟಾಗಿ ಎಷ್ಟು ರೇಟ್ ಅಂತ ಗೊತ್ತಿಲ್ಲ ನನಗೆ. ನೆಕ್ಸ್ಟ್ ನಾನು ನಿಮಗೆ ಚಪ್ಪಲ್ ಸ್ಟ್ಯಾಂಡ್ ತೋರಿಸ್ತೀನಿ. ಸೊ ಎರಡರಿಂದ ಎಂಟು ಸಾವಿರ ಕೊಟ್ಟಿದ್ದಾಳೆ. ತುಂಬ ಡ್ರಾಯರ್ಸ್ ಇದೆ. ಇಲ್ಲಿ ಸ್ಲೈಡಿಂಗ್ ಗ್ಲಾಸ್ ಇದೆ ಅಲ್ವಾ, ಅದು ಸ್ಲೈಡಿಂಗ್ ಇದೆ. ಒಳಗಡೆ ಕೂಡ ತುಂಬ ಸ್ಟೆಪ್ಸ್ ಇದೆ. ಜಾಸ್ತಿ ಸ್ಟೆಪ್ಸ್ ಇದೆಯಲ್ಲ ಅಂದ್ಕೊಂಡು ನಮ್ಮ ಕಡೆ ಜಾಸ್ತಿ ಮೇಕಪ್ ಸಾಮಾನೆಲ್ಲ ಯೂಸ್ ಮಾಡಲ್ಲ. ಸೊ ಅದರಿಂದ ಕೆಳಗಡೆ ಒಂದು ಡ್ರಾಯರ್ಗೆ ಮಗನ ಬುಕ್ಸ್ ಇಟ್ಟಿದ್ದಾಳೆ, ಮತ್ತೊಂದು ಡ್ರಾಯರ್ಗೆ ಮಗಳು ಬುಕ್ಸ್ ಇಟ್ಟಿದ್ದಾಳೆ. ಎಲ್ಲ ಡ್ರಾಯರ್ಸ್ಗೂ ಕೀ ಕೊಟ್ಟಿದ್ದಾರೆ. ನನಗಂತೂ ತುಂಬಾ ಇಷ್ಟ ಆಯಿತು, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ವಿಡಿಯೋ ಮಾಡಿಕೊಂಡೆ. ಯಾರಾದರೂ Dressing table ತೊಗೋಬೇಕು ಅಂತ ಐಡಿಯಾ ಇರುತ್ತಲ್ವ, ಅಂಥವ್ರಿಗೆ ಯೂಸ್ ಆಗುತ್ತೆ ಅಂತ. ಇಲ್ಲಿ ನೋಡಿ, ಇದು ಚಪ್ಪಲ್ ಸ್ಟ್ಯಾಂಡು. ನಾನು ಕೂಡ ತೊಗೋಬೇಕಂತ ಅಂದ್ಕೊಂಡಿದ್ದೀನಿ. ಮಾಡಿಸಿದ್ರೆ ನಾನು ಒಂದು ಕಡೆ ಕೇಳಿದೆ ಏಳೆಂಟು ಸಾವಿರ ಹೇಳಿದ್ರು. ಆದರೆ ಇದಕ್ಕೆ ಬರೀ ಎರಡೂವರೆ ಅಥವಾ ಎರಡು ಎಷ್ಟು ಅಂತ ಎಕ್ಸಾಕ್ಟಾಗಿ ಗೊತ್ತಿಲ್ಲ, ನಾನು ಮೊದಲೇ ಹೇಳ್ದೆ ಅಲ್ವಾ. ಸೊ ಇನ್ನು ಇವಾಗ ತೊಗೊಂಡಿರೋದ್ರಿಂದ ಏನೂ ಜೋಡಿಸ್ಕೊಂಡಿಲ್ಲ. ಈ ಕಡೆ ಮ್ಯಾಟ್ ಎಲ್ಲ ಇಟ್ಕೊಂಡಿದ್ದಾಳೆ. ಮತ್ತೊಂದು ಸೈಡ್ ಡ್ರಾಯರಲ್ಲಿ ಚಪ್ಪಲ್ಸ್ ಎಲ್ಲ ಇಟ್ಕೊಂಡಿದ್ದಾಳೆ. ಇನ್ನು ನೀಟಾಗಿ ಜೋಡಿಸ್ಕೊಬೇಕು. ಇವಾಗ ಹೊಸ ತಂದಿರೋದ್ರಿಂದ ಇನ್ನೂ ಏನೂ ನೀಟಾಗಿ ಇಟ್ಕೊಂಡಿಲ್ಲ.
ಈ ಚಪ್ಪಲ್ ಸ್ಟ್ಯಾಂಡ್ ಕೂಡ ನನಗೆ ಇಷ್ಟ ಆಯಿತು. ನಿಮಗೆಲ್ಲ ಗೊತ್ತಿರೋ ಹಾಗೆ ನನಗೆ ವಾಷಿಂಗ್ ಮಿಷಿನ್ ಪಕ್ಕನೇ ಚಪ್ಪಲ್ಸ್ ಇಟ್ಟಿದ್ದೀನಿ. ಸೊ ಈ ಕಡೆ ಸೈಡಲ್ಲಾದರೂ ಈ ಥರ ಡ್ರಾಯರ್ ತೊಗೊಂಡ್ಬಿಟ್ರೆ ಇಟ್ಕೊಬಹುದು. ಇವ್ರ ಮನೇಲಿ ರೈತರಾಗಿರೋದ್ರಿಂದ ಅವಾಗವಾಗ ಔಷಧಿ ಹೊಡಿತಾ ಇರಬೇಕಾಗುತ್ತೆ. ಅದಕ್ಕೆ ಔಷಧಿ ಪಂಪನ್ನು ಚಾರ್ಜಿಗೆ ಹಾಕ್ಕೊಂಡಿದ್ದಾರೆ. ಇದು ನೋಡಿ, ಇದು ನಮ್ಮ ಮದುವೆ ಆದಾಗ ತೊಗೊಂಡಿರೋದು, ಫುಲ್ ಹಳೇದಾಗ್ಬಿಟ್ಟಿದೆ ಬೆಡ್ಡು, ಹೊಸದು ತೊಗೋಬೇಕು. ಈ ಹಬ್ಬದ ಕೆಲಸದಲ್ಲಿ ಯಾವ ಕೆಲಸ ಮಾಡೋದು ಯಾವ ಕೆಲಸ ಬಿಡೋದು ಅನ್ನಿಸ್ತಿರುತ್ತೆ. ಅರ್ಧ ಇಲ್ಲಿ ಮಾಡ್ತಿದ್ರೆ ಅರ್ಧ ಅಲ್ಲಿ ಮಾಡೋ ಹಾಗಾಗುತ್ತೆ. ಎಲ್ಲ ಮೆಸ್ಸಿ ಆಗಿಬಿಟ್ಟಿದೆ. ಬಟ್ಟೆ ಎಲ್ಲ ಮಡ್ಚಿಡ್ತಿದ್ದೆ ನಾನು. ಹಬ್ಬ ಅಂದರೆ ಮನೆ ಒಂದೇ ಕ್ಲೀನ್ ಮಾಡೋದಿರೋದಿಲ್ಲ, ಎಲ್ಲ ಡ್ರಾಯರ್ಸು ವಾರ್ಡ್ರೋಬ್ಸು ಎಲ್ಲವನ್ನು ಕ್ಲೀನ್ ಮಾಡೋದಿರುತ್ತೆ. ದೇವ್ರ ಮನೆ ಸ್ಕ್ರೀನ್ ಕೂಡ ಒಗೆಯೋದಕ್ಕೆ ಅಂತ ತೊಗೊಂಡಿದ್ದೀನಿ. ಸಾಧ್ಯ ಆದರೆ ಇವತ್ತೇ ದೇವ್ರ ಮನೆ ರೆಡಿ ಮಾಡಿ ದೀಪ ಹಚ್ಚೋಣ ಅಂತ ಅಂದ್ಕೊಂಡೆ, ಆದರೆ ಸಾಧ್ಯ ಆಗಲೇ ಇಲ್ಲ. ಹಬ್ಬದ ದಿನನೇ ನಾನು ರೆಡಿ ಮಾಡ್ಕೊಂಡಿದ್ದು. ಮ್ಯಾಟ್ಸ್ ಎಲ್ಲ ಬೇರೆದು ಹಾಕಿ ಮ್ಯಾಟ್ಸ್ ಎಲ್ಲ ಒಗ್ದು ಹಾಕಿದ್ದೀನಿ. ಜೊತೆಗೆ ಬೆಡ್ಶೀಟು ಹೊತ್ಕೊಳ್ಳೋದು, ಹಾಸಿಗೆ ಮೇಲೆ ಹಾಸೋದು ಎಲ್ಲವನ್ನು ಒಗ್ದು ಹಾಕಿದ್ದೀನಿ. ವಾಷಿಂಗ್ ಮಿಷಿನಲ್ಲಿ ಡೈಲಿ ವೇಸ್ ಬಟ್ಟೆಗಳು ಕ್ಲೀನಾಗಿ ಕೊಳೆ ಹೋಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಬೆಡ್ಶೀಟ್ ಅಂತೂ ನೀಟಾಗಿ ಕೊಳೆ ಹೋಗುತ್ತೆ. ಮೊದಲೆಲ್ಲ ನಾನು ಹೊರಗಡೆ ಎಲ್ಲ ತೊಳ್ಕೊತಿದ್ದೆ. ಇವಾಗ ಬೆನ್ನೋವಾದಮೇಲೆ ಇವ್ರಿಗೆಲ್ಲ ಫೋರ್ಸ್ ಮಾಡೋದಕ್ಕಿಂತ ಒಂದೆರಡು ಸಲ ಒರೆಸ್ಕೊಂಡ್ರಾಯ್ತು ಅಂತ ಈ ಸಲ ಹಬ್ಬಕ್ಕೆ ತೊಳ್ಕೊಂಡಿಲ್ಲ, ಹಾಗೆ ಒರೆಸ್ಕೊಂಡಿರೋದು. ರೂಮು ಹಾಲು ಎಲ್ಲವನ್ನು ಬೇಗ ಕ್ಲೀನ್ ಮಾಡ್ಕೋಬಹುದು. ಈ ಬಚ್ಚಲು ಮನೆ ಮತ್ತು ಬಚ್ಚಲು ಮನೆಯೂ ಒಂದು ರೇಂಜಿಗೆ ಮಾಡ್ಕೋಬಹುದು. ಆದರೆ ಅಡುಗೆ ಮನೆ ಕ್ಲೀನ್ ಮಾಡುವಷ್ಟರಲ್ಲಿ ಅದಕ್ಕೇ ಒಂದಿನ ಬೇಕು ಅನ್ನೋ ಹಾಗೆ ಆಗಿಬಿಡುತ್ತೆ. ವಿಮ್ಸಲ್ಲಿ ಪೂರ್ತಿ ಖಾಲಿ ಆಗಿತ್ತು, ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾನು ಲಿಕ್ವಿಡ್ ಮಾಡ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ಜಾಸ್ತಿ ನೀರು ಥರ ಮಾಡ್ಕೊಂಡಿದ್ದೀನಿ. ನಾನೊಂದು ಸ್ಪ್ರೇ ಬಾಟಲ್ ತೊಗೋಬೇಕು, ಆರ್ಡರ್ ಮಾಡೋಣ ಅಂತ ಅಂದ್ಕೊಂಡೆ, ಆರ್ಡರ್ ಮಾಡೋಕ್ಕೆ ಆಗಲಿಲ್ಲ. ಅದೊಂದು ಮತ್ತು ಚಾಪರ್ ಒಂದು ತೊಗೋಬೇಕಂತ ಅಂದ್ಕೊಂಡಿದ್ದೀನಿ. ತಗೊಳ್ಳೋವರೆಗೂ ಸ್ವಲ್ಪ ಹಿಂಸೆ. ಅದಕ್ಕೆ ಇದರಲ್ಲೇ ಸ್ವಲ್ಪ ಹಾಕ್ಕೊಂಡು ಕಾಟನ್ ಬಟ್ಟೆನಲ್ಲಿ ಮೊದಲು ನೀಟಾಗಿ ಒರೆಸ್ಕೊತೀನಿ, ಯಾಕಂದರೆ ಎಣ್ಣೆ ಜಿಡ್ಡೆಲ್ಲ ಇದ್ದರೆ ಹೋಗುತ್ತೆ. ಅದಾದಮೇಲೆ ಒಂದು ತೇವದ ಬಟ್ಟೆಲ್ಲ ಅಥವಾ ಒಣಗಿರೋ ಬಟ್ಟೆನೆಲ್ಲ ಒರೆಸ್ಕೊಂಡ್ರೆ ನೀಟಾಗಿ ಆಗ್ಬಿಡುತ್ತೆ. ನೋಡಿ, ಇದ್ರಲ್ಲಿ ಒಂದು ಸಲ ಒರೆಸಿದ ತಕ್ಷಣ ನಮಗೆ ಟೈಲ್ಸ್ ಎಲ್ಲ ಅಲ್ಲೇ ಕನ್ನಡಿ ಥರ ಕಾಣಿಸ್ತಾ ಇದೆ, ಅಷ್ಟು ನೀಟಾಗಿ ಆಗುತ್ತೆ. ಸೊ ಅದರಿಂದ ವಿಮ್ ಜೆಲ್ ಹಾಕ್ಕೊಂಡೆ ಒರೆಸ್ಕೊತೀನಿ. ಇಲ್ಲ ಅಂತ ಹೇಳಿದ್ರೆ ಸೋಡಾ ಅಥವಾ ನಿಂಬೆಹಣ್ಣು ಹಿಂಡ್ಕೊಂಡು ಅದನ್ನು ಹಾಕ್ಕೊಂಡು ಒರೆಸ್ಕೊತೀನಿ, ಎಣ್ಣೆ ಜಿಡ್ಡೆಲ್ಲ ನೀಟಾಗಿ ಹೋಗಲಿ ಅಂತ. ಇದನ್ನು ಹಾಗೆ ಒರೆಸ್ಬಿಟ್ಬಿಟ್ರೆ ಸ್ವಲ್ಪ ಬರೆ ಬರೆ ಥರ ಆಗುತ್ತೆ. ಆಮೇಲೆ ಒಂದು ಸಲ ತೇವದ ಬಟ್ಟೆ ಅಥವಾ ಒಣ ಬಟ್ಟೆಲ್ಲ ಒರೆಸ್ಕೋಬೇಕಾಗತ್ತೆ. ಅಡುಗೆ ಮನೆ ಎಷ್ಟು ಕ್ಲೀನ್ ಮಾಡಿದ್ರು ಮತ್ತೊಂದ್ಸಲ ಅಡುಗೆ ಮಾಡಿದ್ರೆ ಮತ್ತೆ ಅದೇ ರೀತಿ ಆಗುತ್ತೆ. ಆದರೂ ಮನ್ಸಿಗೆ ಸಮಾಧಾನ ಆಗಲ್ಲ ಅಲ್ವಾ, ಅವಾಗವಾಗ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಅಡುಗೆ ಮನೆಗೆ ವೈಟ್ ಟೈಲ್ಸ್ ಹಾಕ್ಸ್ಕೊಂಡ್ರೆ ನೀಟಾಗಿ ಬೆಳಕು ಚೆನ್ನಾಗಿರುತ್ತೆ ದೇವ್ರ ಮನೆಗೆ ಮತ್ತು ಅಡುಗೆ ಮನೆಗೆ ಅಂತ ಹೇಳಿದರು. ಸೊ ಅದರಿಂದ ನಾನು ವೈಟ್ ಟೈಲ್ಸ್ ಹಾಕ್ಸ್ಕೊಂಡೆ. ಆದರೆ ಅದನ್ನು ಮೇಂಟೈನ್ ಮಾಡೋದಂತೂ ತುಂಬಾ ಕಷ್ಟ, ಕ್ಲೀನ್ ಮಾಡುವಷ್ಟರಲ್ಲಿ ಸಾಕು ಸಾಕಾಗತ್ತೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ತುಂಬ ಚಾನಲ್ಸಲ್ಲಿ ನೋಡಿದ್ದೀನಿ, ಸ್ವಲ್ಪ ಅದು ಇದು ಏನೇನೋ ಮಿಕ್ಸ್ ಮಾಡಿಬಿಟ್ಟು ಜಸ್ಟ್ ಹಿಂಗೆ ವೈಪ್ ಮಾಡಿಕೊಂಡ್ರೆ ಎಲ್ಲ ಕೊಳೆ ಹೋಗಿಬಿಡುತ್ತೆ ಅಂತ. ಯಾವುದೇ ಕಾರಣಕ್ಕೂ ಸುಮ್ಮನೆ ವೈಪ್ ಮಾಡಿದ ತಕ್ಷಣ ಕೊಳೆ ಹೋಗಲ್ಲ, ನೀಟಾಗಿ ಅಮ್ಕಿ ಉಜ್ಜಿದ್ರೇನೆ ಕೊಳೆ ಹೋಗೋದು. ನನಗೆ ಆ ರೀತಿ ಅನಿಸುತ್ತೆ, ನಿಮ್ಗೆ ಹೇಗೆ ಅನಿಸುತ್ತೆ ಅದು ನನಗೆ ಗೊತ್ತಿಲ್ಲ.
ಎಲ್ಲ ಈಸಿ ಆಗಿಬಿಟ್ರೆ ದೇಹಕ್ಕೆ ಏನು ಕೆಲಸ ಇರುತ್ತೆ ಹೇಳಿ, ಸ್ವಲ್ಪ ಕಷ್ಟನೂ ಇರಬೇಕು. ನಾನು ನಿಮಗೆಲ್ಲ ಹೇಳ್ದಾಗೆ ನಾನು ಸೋಮವಾರ ದೇವ್ರ ಮನೆ ಕ್ಲೀನ್ ಮಾಡೋದಕ್ಕಾಗಲಿಲ್ಲ. ಅದಕ್ಕೆ ಶಾರುಗ್ ರಜಾ ಇತ್ತಲ್ವ ಹಬ್ಬದ ದಿನ ಮಂಗಳವಾರ, ಇವತ್ತೇ ಶಾರು ಕ್ಲೀನ್ ಮಾಡು ಮಗಳೇ ಅಂತ ಹೇಳಿದೆ. ಅವಳೇ ಕ್ಲೀನ್ ಮಾಡ್ತಾ ಇದ್ದಾಳೆ. ನನಗೆ ಬೇರೆ ಕೆಲಸ ಇತ್ತು. ಅವಳೇ ಹೊಸ್ತಿಲಿಗೆ ರಂಗೋಲಿ ಬಿಟ್ಟಿರೋದು. ನಿಮಗೆ ಶುರುವಲ್ಲಿ ತೋರಿಸಿದಾಗ ಅವಳಿಗೆ ನೀಟಾಗಿ ರಂಗೋಲಿ ಬಿಡೋದಕ್ಕೆ ಬರ್ತಿರ್ಲಿಲ್ಲ. ಇವಾಗ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಂಡಿದ್ದಾಳೆ, ಇವಾಗ ಸ್ವಲ್ಪ ಇಂಪ್ರೂವ್ ಆಗಿದ್ದಾಳೆ, ಚೆನ್ನಾಗಿ ಬಿಡ್ತಾ ಇದ್ದಾಳೆ. ನಾವು ಪತ್ರೆ ಅಂತ ಹಾಕ್ತೀವಿ ಮಾವಿನ ಸೊಪ್ಪನ್ನು, ನಿಮ್ಮ ಕಡೆ ಕೂಡ ಹಾಕ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಮೊದಲೆಲ್ಲ ಐಶು ಬಿಡ್ತಿಲ್ಲಲ್ವ, ಅವ್ರ ಅಜ್ಜಿ ಮನೆ ಮುಂದೆ ಬಾಗಿಲಿಗೆ ಮೂರು ರಂಗೋಲಿ ಬಿಡಬೇಕು ದೊಡ್ಡದಾಗಿ. ಇವಾಗ ಕೆಲಸ ಶಾರುದಾಗಿದೆ. ಅವಳಿಗೆ ನೋಡ್ಕೊಳ್ದೆ ಬಿಡೋದಕ್ಕೆ ಬರಲ್ಲ, ಒಂದು ಬುಕ್ ಇಟ್ಕೊಂಡಿದ್ದಾಳೆ. ಅಂದರೆ ಶ ಐಶು ಬಿಟ್ಟಿರೋ ಬುಕ್ ಇದೆ, ಅದನ್ನು ನೋಡ್ಕೊಂಡು ಬಿಡ್ತಾಳೆ. ನಾನು ಕೂಡ ಎಲ್ಲ ಕೆಲಸ ಮುಗಿಸಿ ಸ್ನಾನ ಮಾಡ್ಕೊಂಡು ಬಂದು ದೇವರಿಗೆ ಮತ್ತೊಂದು ಸಲ ಎರಡು ಕಡ್ಡಿ ಹಚ್ಚಿ ನಮಸ್ಕಾರ ಮಾಡಿಕೊಂಡೆ. ಅವಳೇ ದೀಪ ಹಚ್ಚಿದ್ಲಲ್ವ ಅದಕ್ಕೆ. ನಾನು ಯಾವ ವರ್ಷ ಕೂಡ ದೇವಸ್ಥಾನಕ್ಕೆ ಹೋಗೋದೇ ಇಲ್ಲ ಸಂಕ್ರಾಂತಿ ಹಬ್ಬದ ದಿನ. ಯಾಕಂದರೆ ಅಮ್ಮನ ಮನೆಗೆ ಇಲ್ಲೆಲ್ಲ ದೀಪ ಹಚ್ಚಿ ಹೋಗೋದೇ ಲೇಟ್ ಆಗಿಬಿಡುತ್ತೆ, ಅವ್ರ ಮನೇಲಿ ಎಡೆ ಇಡ್ತಾರಲ್ವ ಅದರಿಂದ. ಆದರೆ ಈ ವರ್ಷ ಫಸ್ಟ್ ಟೈಮ್ ನನಗೆ ದೇವಸ್ಥಾನಕ್ಕೆ ಹೋಗ್ಬೇಕನ್ನಿಸ್ತು. ಅನಿ ಕರೆದ್ಲು, ಬಾ ಹೋಗೋಣ ಅಂತ. ನನಗೆ ಇನ್ನೂ ಸ್ನಾನ ಆಗಿರಲಿಲ್ಲ ಅವ್ಳು ಕರೆದಾಗ. ಸೊ ಶಾರು ಕರ್ಕೊಂಡು ಹೋಗಿ ಅಂತ ಶಾರುನ್ ಕಳಿಸ್ದೆ. ಅದಾದಮೇಲೆ ನನ್ನ ಹಸ್ಬೆಂಡ್ ಕೈಲಿ ಬಿಡಿಸ್ಕೊಂಡೆ. ಅನಿಯವರು ಮರಳಿಲಿಂಗೇಶ್ವರ ದೇವಸ್ಥಾನಕ್ಕೆ, ಅಂದರೆ ಶಿವನ ದೇವಸ್ಥಾನಕ್ಕೆ ಹೋಗಿದ್ದು ಬಂದಿದ್ದರು. ಆದರೆ ಆ ದೇವಸ್ಥಾನಕ್ಕೆ ನನಗೆ ಹೋಗೋದಕ್ಕಾಗಲಿಲ್ಲ. ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಿದ್ರು ಎಲ್ಲರೂ. ಸೊ ಅಲ್ಲಿಗೆ ನಾನು ಡ್ರಾಪ್ ಮಾಡಿಸ್ಕೊಂಡು ಅವ್ರ ಜೊತೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಲಾಸ್ಟ್ ಟೈಮ್ ಹನುಮ ಜಯಂತಿ ದಿನ ನಾನು ಈ ದೇವಸ್ಥಾನ ನಿಮಗೆ ತೋರಿಸಿದ್ದೆ ಅಲ್ವಾ. ಹನುಮ ಜಯಂತಿ ಬಿಟ್ಟರೆ ಇವತ್ತೇ ಹೋಗ್ತಿರೋದು ನಾನು. ದೇವಸ್ಥಾನಕ್ಕೆ ಹೋಗೋಕ್ಕಂತೂ ನನಗೆ ಟೈಮ್ ಇರಲ್ಲ ಅಂತನೋ ಅಥವಾ ಅದೃಷ್ಟ ಇರಲ್ಲ ಅಂತನೋ ಏನೋ ಹೋಗೋದಕ್ಕೆ ಆಗಲ್ಲ. ತುಂಬ ದಿನ ಆದಮೇಲೆ ಇವತ್ತೇ ಹೋಗಿರೋದು. ಆದರೂ ಹಬ್ಬಗಳಲ್ಲಿ ದೇವಸ್ಥಾನಕ್ಕೆ ಹೋದರೆ ಮನಸ್ಸಿಗೊಂಥರ ನೆಮ್ಮದಿ ಸಿಗುತ್ತೆ. ರಶ್ಶು ತುಂಬ ಏನು ರಶ್ ಇರಲಿಲ್ಲ, ಅಲ್ಲಲ್ಲೇ ಬರ್ತಿದ್ರು, ಅಲ್ಲಲ್ಲೇ ಹೋಗ್ತಿದ್ರು. ಇವತ್ತು ದೇವರಿಗೆ ಬೆಳ್ಳಿ ಮುಖವಾಡವನ್ನು ಹಾಕಿ ಅಲಂಕಾರ ಮಾಡಿದ್ದಾರೆ. ಇಷ್ಟು ದಿನ ನೀವು ಬೇರೆ ಬೇರೆ ರೀತಿ ಅಲಂಕಾರ ನೋಡ್ತಿದ್ರಿ ಅಲ್ವಾ, ಇವತ್ತು ಬೆಳ್ಳಿದು ಮುಖವಾಡ ಮಾಡಿಸ್ಕೊಟ್ಟಿದ್ದಾರೆ. ಸೊ ಅದನ್ನು ಹಾಕಿ ಪೂಜೆ ಮಾಡ್ತಾ ಇದ್ದಾರೆ. ನಾನಿವತ್ತು ಹೊಸ ಬಟ್ಟೆ ಹಾಕ್ಕೊಂಡಿದ್ದೀನಿ, ಆದರೆ ಆ ಬಟ್ಟೆಗೆ ಜರ್ಕಿನ್ ಹಾಕ್ಕೊಂಡಿದ್ದೀನಿ. ಯಾಕೆ ಅಂತ ಮುಂದೆ ಹೇಳ್ತೀನಿ ಬನ್ನಿ. ಲೈಟ್ ಅರೇಂಜ್ಮೆಂಟ್ಸ್ ಇದ್ದಾಗ ನಿಮಗೆ ನಮ್ಮ ಕೊಳವನ್ನು ತೋರಿಸಿದ್ದೆ. ಇವಾಗ ಲೈಟ್ ಅರೇಂಜ್ಮೆಂಟ್ಸ್ ಇಲ್ಲದೆ ಸಹ ನಮ್ಮ ಕೊಳ ತುಂಬ ಸುಂದರವಾಗಿ ಕಾಣ್ತಿದೆ ನೋಡಿ. ನಮ್ಮದು ಫುಲ್ಲು ಗದ್ದೆ ಬಯಲಲ್ಲಿರೋದ್ರಿಂದ ದೇವಸ್ಥಾನ ಸುತ್ತ ಪರಿಸರ ಕೂಡ ತುಂಬಾ ಚೆನ್ನಾಗಿದೆ. ತುಂಬ ದೂರದಿಂದ ಎಲ್ಲ ಈ ದೇವಸ್ಥಾನಕ್ಕೆ ಬರ್ತಾರೆ. ಅಲ್ಲಿ ನಮಗೆ ಸಿಹಿ ಪೊಂಗಲ್ನ ಪ್ರಸಾದ ಕೊಟ್ಟಿದ್ದರು, ತುಂಬಾ ಚೆನ್ನಾಗಿತ್ತು. ತುಂಬ ದಿನ ಆಗಿತ್ತು ಸಿಹಿ ಪೊಂಗಲ್ ತಿಂದು. ನಾನು ಮಾಡ್ಬೇಕು ಮನೇಲಿ ಅಂದ್ಕೊಳ್ತೀನಿ, ಆದರೆ ಮಾಡೋದಕ್ಕಾಗಿಲ್ಲ. ನಾನು ಹಾಕ್ಕೊಂಡು ಹೋಗಿದ್ದ ಡ್ರೆಸ್ ಇದೆ. ಅಲ್ಲಿಗೆ ನಾನು ಜರ್ಕಿನ್ ಹಾಕ್ಕೊಂಡು ಹೋಗಿದ್ದೆ, ಯಾಕಂದರೆ ಇನ್ನೂ ಸ್ಲೀವ್ಸ್ ಹಾಕ್ಸಿಲ್ಲ ನಾನು. ಸ್ಲೀವ್ಸ್ ಹಾಕ್ಸ್ದೆ ನಾವು ಊರೊಳಗೆಲ್ಲ ಓಡಾಡೋಕ್ಕೆ ಅಷ್ಟು ಇಷ್ಟ ಆಗಲ್ಲ, ಯಾಕಂದರೆ ಯಾವತ್ತೂ ಓಡಾಡಿಲ್ಲ. ಅದಕ್ಕೆ ಜರ್ಕಿನ್ ಹಾಕ್ಕೊಂಡು ಹೋಗಿದ್ದೆ. ಇದು ನೋಡಿ, ಇದೊಂದು ಟಾಪ್ ತೊಗೊಂಡಿದ್ದೀನಿ, ಟೂ ಹಂಡ್ರೆಡ್ ಅಷ್ಟೇ ಈ ಟಾಪು. ಆ ಡ್ರೆಸ್ಗಿಂತ ಈ ಡ್ರೆಸ್ಸೇ ಚೆನ್ನಾಗಿ ಕಾಣಿಸ್ತಿದೆ ಅನಿಸ್ತಿದೆ ಅಲ್ವಾ.
ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಅಮ್ಮನ ಮನೆಗೆ ನಾನು ಮತ್ತು ಶಾರು ಹೋಗ್ತಾ ಇದ್ದೀವಿ. ನನ್ನ ಫ್ರೆಂಡ್ ಅನಿತಾ ಮನೆ ಮುಂದೆ ರಂಗೋಲಿ ಬಿಟ್ಟಿದ್ದಾಳೆ, ಎಷ್ಟು ಚೆನ್ನಾಗಿ ಕಲರ್ ಮಾಡಿದ್ದಾಳೆ ನೋಡಿ. ನಾವು ಕೂಡ ಹಳೆ ಮನೆ ಮುಂದೆ ಒಬ್ರನ್ನೊಬ್ರನ್ನ ಮೀರಿಸಿ ರಂಗೋಲಿ ಬಿಡ್ತಿದ್ವಿ. ಆದರೆ ನಮ್ಮ ಮನೆ ಮುಂದೆ ಜಾಗ ಇಲ್ಲದೆ ಇರೋದ್ರಿಂದ ಬಿಡ್ತಿಲ್ಲ. ಕಾಂಪೌಂಡ್ ಹಾಕ್ಸಿದ್ಮೇಲೆ ರಂಗೋಲಿ ಬಿಡೋದಕ್ಕೆ ಜಾಗ ಮಾಡಿಸ್ಕೋಬೇಕು, ಗಾರೆ ಹಾಕ್ಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಹೋಗ್ತಾ ನಮ್ಮ ಓರ್ಗಿತ್ತಿ ಪ್ರೇಮಕ್ಕನ ಮನೆ ಹತ್ರ ತುಂಬ ಚೆನ್ನಾಗಿ ಬಿಟ್ಟಿದ್ರು ರಂಗೋಲಿ, ತುಂಬ ಇಷ್ಟ ಆಯಿತು, ಅದಕ್ಕೆ ವಿಡಿಯೋ ಮಾಡ್ಕೊಂಡೆ. ನಾನು ಮೊದಲೆಲ್ಲ ಸುಮಾರು ಅರ್ಧ ಊರಿಗೆ ಎಳ್ಳನ್ನು ಕೊಟ್ಟು ಎಳ್ಳನ್ನು ಬೀರ್ತಾ ಇದ್ದೆ. ಆದರೆ ಸುಮಾರು ವರ್ಷ, ಒಂದು ಮೂರ್ನಾಲ್ಕು ವರ್ಷನೇ ಆಯ್ತು ಅನ್ಸುತ್ತೆ, ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಮಕ್ಕಳು ದೊಡ್ಡವರಾದ್ಮೇಲೆ ಎಲ್ಲೂ ಹೋಗೋದಕ್ಕೆ ಇಷ್ಟಪಡಲ್ಲ. ಸೊ ಅದರಿಂದ ಎಳ್ಳನ್ನು ಬೀರ್ತಿಲ್ಲ, ಅದರಿಂದ ಎಳ್ಳು ಬೀರೋದು ಯಾವುದು ವಿಡಿಯೋ ಮಾಡ್ಕೊಂಡಿಲ್ಲ. ಇದು ನಾನು ಗೃಹ ಪ್ರವೇಶದ ವಿಡಿಯೋ ಮಾಡಿದ್ದೆ ನೋಡಿ, ಅದೇ ಮನೆ. ಹಾಗೆ ಅಮ್ಮನ ಮನೆಗೆ ಹೋಗುವಾಗ ಸಿಗುತ್ತೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಹಸುಗಳು, ಇವಾಗಂತೂ ಹಸುಗಳನ್ನ ನೋಡೋಕ್ಕೆ ಒಂಥರ ಚೆಂದ. ಎಲ್ಲ ತೊಳೆದು ಕ್ಲೀನ್ ಮಾಡಿದ್ದಾರೆ. ಸಾಯಂಕಾಲಕ್ಕೆ ಬಣ್ಣ ಎಲ್ಲ ಹೆಚ್ ಹಚ್ಚಿ ರೆಡಿ ಮಾಡ್ತಾರೆ. ಇದು ನಮ್ಮ ಓರ್ಗಿತಿ ರೇಖಕ್ಕನ ಮನೆ. ಗಿನ್ ಹಾಲು ಮಾಡಿದಾಗ ನಿಮಗೆ ಈ ಹಸು ಕರುವನ್ನು ತೋರಿಸಿದ್ದೆ. ಇದಾದಮೇಲೆ ನಾನು ಸಂಕ್ರಾಂತಿ ಹಬ್ಬವನ್ನು ಹೇಗೆ ಮಾಡಿದೆ ಅನ್ನೋದು ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ, ವೆಯ್ಟ್ ಮಾಡಿ. ಧನ್ಯವಾದಗಳು.